ರಾಜ್ಯ ಬಿಜೆಪಿಯಲ್ಲಿ ವಿಜಯೇಂದ್ರ ಹಠಾವೋ ಕೂಗು ಜೋರಾಗ್ತಾ ಇದೆ. ದಿನೇ ದಿನೇ ಈ ಕೂಗಿನ ತೀವ್ರತೆಯು ಹೆಚ್ಚುತ್ತಿದೆ. ರಾಜ್ಯಾಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ ರೆಬೆಲ್ಗಳು ಈಗಾಗಲೇ ವಿಜಯೇಂದ್ರ ವಿರುದ್ಧ ಸಿಡಿದೆದ್ದಿದ್ದಾರೆ. ಈಗ ತಟಸ್ಥರು ಕೂಡ ಭಿನ್ನರೊಂದಿಗೆ ತಮ್ಮ ಭಿನ್ನ ಸ್ವರವನ್ನ ಸೇರಿಸಿದ್ದಾರೆ. ಏನಾಗ್ತಿದೆ ರಾಜ್ಯ ಕಮಲ ಪಾಳಯದಲ್ಲಿ? ವಿಜಯೇಂದ್ರ ವಿರುದ್ಧ ಮತ್ತೆ ಸಿಡಿದೆದ್ದು ಯಾರು? ಇದೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆ ಗೊಂದಲ, ತಟಸ್ಥರಿಂದ ಹೊಸ ಪ್ರಸ್ತಾಪ. ರಾಜ್ಯಾಧ್ಯಕ್ಷ ಸ್ಥಾನ ಹಿಂದುಳಿದ ವರ್ಗಕ್ಕೆ ನೀಡುವಂತೆ ಪಟ್ಟು. ರಾಜ್ಯ ಬಿಜೆಪಿಯಲ್ಲಿ ದಿನದಿಂದ ದಿನಕ್ಕೆ ಭಿನ್ನಮತದ ಗಾಳಿ ಜೋರಾಗಿ ಬೀಸುತ್ತಿದೆ. ಮಗನ ಸ್ಥಾನವನ್ನ ಮತ್ತಷ್ಟು ಭದ್ರಗೊಳಿಸಲು ಮಾಜಿ ಸಿಎಂ bs yediyurappa ನಿತ್ಯ ಜಗನ್ನಾಥ ಭವನಕ್ಕೆ ಸುತ್ತು ಹೊಡೆಯುತ್ತಿದ್ದಾರೆ. ಯಾವಾಗ ಅಮಿತ್ ಶಾ ರಾಜ್ಯಕ್ಕೆ ಬಂದು yediyurappa ನವರನ್ನ ಭೇಟಿಯಾದ್ರೋ yediyurappa ಫುಲ್ ಆಕ್ಟಿವ್ ಆಗುವುದರ ಜೊತೆಗೆ ಮತ್ತೊಂದು ಬಣವೂ ಫುಲ್ ಆಕ್ಟಿವ್ ಆಗಿದೆ. ಹಾಗೆ ಆಕ್ಟಿವ್ ಆದ ಬಣವೇ ತಟಸ್ಥರ ಬಣ. ರಾಜ್ಯ ಬಿಜೆಪಿಯಲ್ಲಿ ಸಂಘಟನೆಗೂ ಹೆಚ್ಚು ಸದ್ದು ಮಾಡಿದ್ದು ರೆಬಲ್ ನಾಯಕರ ರೆಬಲ್ ಆಟಗಳು. ಹೌದು, yediyurappa ಕುಟುಂಬದ ವಿರುದ್ಧ, ವಿಜಯೇಂದ್ರ ವಿರುದ್ಧ ವಾಗ್ದಾಳಿ ಮಾಡಿ ನಿಗಿ ನಿಗಿ ಕೆಂಡದಂತೆ ಕಿಡಿಕಾರ್ತಿದ್ದಾರೆ. ರೆಬಲ್ ಬಣದ ಜೊತೆ ಈಗ ತಟಸ್ಥ ಬಣದ ನಾಯಕರು ಕೂಡ ಆಕ್ಟಿವ್ ಆಗಿದ್ದಾರೆ. ಜಿಲ್ಲಾಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ ಈಗ ಬಿಜೆಪಿಯಲ್ಲಿ ಮತ್ತೊಮ್ಮೆ ಅಸಮಾಧಾನ ಭುಗಿಲೆದ್ದಿದೆ. ಹಿರಿಯ ನಾಯಕರ ಜೊತೆ ಚರ್ಚೆ ಮಾಡದೆ ಜಿಲ್ಲಾಧ್ಯಕ್ಷರ ನೇಮಕ ಮಾಡಿದ್ದಾರೆ ಎಂದು ವಿಜಯೇಂದ್ರ ನಿರ್ಧಾರದ ವಿರುದ್ಧ ಅನೇಕ ನಾಯಕರು ಕಿಡಿಕಾರ್ತಿದ್ದಾರೆ. ಇನ್ನು ರಾಜ್ಯಾಧ್ಯಕ್ಷರ ಆಯ್ಕೆ ವಿಚಾರ ಬರ್ತಿದ್ದಂತೆ ರೆಬಲ್ ನಾಯಕರ ಚಟುವಟಿಕೆಗಳು ಗರಿಗೆದರಿವೆ. ಈ ಚಟುವಟಿಕೆಗಳ ಬಗ್ಗೆ ಇಂದು ರೆಬಲ್ ತಂಡದಲ್ಲಿ ಗುರುತಿಸಿಕೊಂಡಿರುವ ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ರಾಜ್ಯಾಧ್ಯಕ್ಷರ ಆಯ್ಕೆಯಲ್ಲಿ ತಮ್ಮ ಅಭಿಪ್ರಾಯವನ್ನ ಸ್ಪಷ್ಟಪಡಿಸಿದ್ದಾರೆ.
ನಾವಂತೂ we stand by that. ಈವಾಗಲೂ ಕೂಡ we stand by that, because ಮುಂದಕ್ಕೆ ನಾವು ಸ್ವತಂತ್ರವಾಗಿ 130, 140 ಸೀಟ್ಗಳನ್ನ ತರಬೇಕು ಅನ್ನೋದಾದ್ರೆ ಈ ವ್ಯವಸ್ಥೆ ಬದಲಾವಣೆ ಆಗಬೇಕು ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯಗಳಿದ್ದಾವೆ. ಯಾಕಂದ್ರೆ ಇದನ್ನ ಪರಾಮರ್ಶೆ ಮಾಡಲಿಲ್ಲ ಅಂದ್ರೆ ಮುಂದಕ್ಕೆ ದಿನಗಳಲ್ಲಿ ಬಹಳಷ್ಟು ಸಂಕಷ್ಟಗಳು ಒದಗಿ ಬರ್ತದೆ ಅನ್ನೋದು ನಮ್ಮ ಭಾವನೆ ಇದೆ.
ಇನ್ನು ಇದೆಲ್ಲದರ ಜೊತೆ ಇದೀಗ ತಟಸ್ಥ ಬಣದ ನಾಯಕರು ಹೊಸ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ. ಹೌದು, ವಿಜಯೇಂದ್ರ ವಿರುದ್ಧ ತಟಸ್ಥ ಬಣದ ನಾಯಕರು ಕೂಡ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ವಿಜಯೇಂದ್ರನ ರಾಜ್ಯಾಧ್ಯಕ್ಷ ಸ್ಥಾನ ತಪ್ಪಿಸಲು ತಟಸ್ಥರು ಹೊಸ ತಂತ್ರಗಾರಿಕೆ ಹೂಡಿದ್ದಾರೆ. yediyurappa ಕುಟುಂಬದ ವಿರುದ್ಧ ಮತ್ತೊಂದು ಪಾನ್ನ ಆಟಕ್ಕೆ ಬಳಸಿಕೊಳ್ಳುತ್ತಿದ್ದಾರೆ. ಹೌದು, ರಾಘವೇಂದ್ರ yediyurappa ನಿಗೆ ಕೇಂದ್ರದಲ್ಲಿ ಸ್ಥಾನಮಾನ ಕೊಡಿಸಿ ವಿಜಯೇಂದ್ರನನ್ನ ಸೈಲೆಂಟ್ ಮಾಡಲು ಹೊರಟಿದ್ದಾರೆ. ಇದಾದ್ರೆ ಪಕ್ಷ ಸಂಘಟನೆಗೆ yediyurappa ಸಪೋರ್ಟ್ ಕೂಡ ಸಿಗುತ್ತೆ, ಮತ್ತೆ ಬಿಜೆಪಿಯ ಸಂಘಟನೆ ಆಕ್ಟಿವ್ ಆಗುತ್ತೆ ಅನ್ನುವಂಥದ್ದು ತಟಸ್ಥರ ಮಾಸ್ಟರ್ ಪ್ಲಾನ್. ಒಟ್ನಲ್ಲಿ ರಾಜ್ಯ ಬಿಜೆಪಿಯಲ್ಲಿ ಸಾಕಷ್ಟು ಬದಲಾವಣೆ ಆಗ್ತಿರೋದಂತೂ ಸತ್ಯ. ವಿಜಯೇಂದ್ರ ವಿರುದ್ಧ ಒಂದಲ್ಲ ಎರಡಲ್ಲ ಮೂರು ಬಣಗಳು ಇದೀಗ ಪರೋಕ್ಷವಾಗಿ ತೊಡೆತಟ್ಟಿ ನಿಂತಿದ್ರೆ, ಇತ್ತ ಮಗನ ಸ್ಥಾನಕ್ಕೆ ಕುತ್ತು ಬರಬಾರದು ಎಂದು yediyurappa ರೇ ಸ್ವತಃ ಅಖಾಡಕ್ಕೆ ಇಳಿದಿದ್ದಾರೆ. Kavana Shivanna, political bureau, Guarantee News, Bengaluru.